ಅದರ ಇದಾಗಲಿ ಅಷ್ಟು ಚೆನ್ನಾಗಿದೆ. ಬಟ್ ಅವ್ರ ಪಾಯಿಂಟ್ ಆಫ್ ವ್ಯೂ ನೋಡಿದಾಗ ತುಂಬ ಇದು ಅನ್ಸುತ್ತೆ. ಇನ್ನೊಂದು, ಆ, ನೈಜ ಕತೆ ಆಗಿರೋದ್ರಿಂದ ಆ, ಒಂದೊಂದ್ಸತಿ ನಮಗೆ ಅನ್ಸುತ್ತೆ, ನಾವೇನೋ ನಮ್ಮ ಚಿಕ್ಕ ಚಿಕ್ಕ ವಿಷಯಗಳಿಗೆ ನಾವು ಅಯ್ಯೋ ನಮ್ಗೆ ಹಿಂಗಾಗಿಲ್ಲ ಹಂಗಾಗಿಲ್ಲ ಈ ಥರ ಎಲ್ಲ ಬೇಜಾರು ಮಾಡ್ಕೊತಾ ಇರ್ತೀವಿ, ತುಂಬ ಇದಾಗ್ತಾ ಇರ್ತೀವಿ. ಈ ಥರ ನೈಜ ಘಟನೆಗಳನ್ನು ನೋಡಿದಾಗ ಅಯ್ಯೋ ದೇವ್ರು ನಮ್ಮನ್ನು ರಾಜರ ಥರ ಇಟ್ಟಿದಾರಲ್ಲ, ಯಾಕೆ ನಾವು ಇಷ್ಟೊಂದು ಇದು ಮಾಡ್ಕೊತೀವಿ ಅಂತ ಅನ್ಸುತ್ತೆ. ಅಷ್ಟು ಕಳ್ ಕಿವುಚೋಂಗಿದೆ ಸಬ್ಜೆಕ್ಟು. ರುದ್ರ ಅವ್ರಿಗೆ ಬೆಸ್ಟ್ ಆಫ್ ಲಕ್ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಒಂದು ನೈಜ ಘಟನೆ ಅಂತ ತಗೊಂಡಾಗ ಆ, ಅವರಿಗೆ ಒಂದು ಫ್ರೇಮ್ ಇರುತ್ತೆ. ಆ ಫ್ರೇಮನ್ನು ದಾಟಿ ಅವ್ರು ಏನು ಹೇಳೋಕ್ಕಾಗಲ್ಲ. ಯಾಕಂದರೆ cinema medium is always larger than life. But ಅವರಿಗೆ ಆ ಇದಿರಲ್ಲ. ಬಟ್ ಏನಿದ್ರು ಎಮೋಷನಲಿ ಒಂಚೂರು ಅವರು ಅದನ್ನು ವೈಭವೀಕರಣ ಮಾಡ್ಬೋದು ಅಷ್ಟೇ, ಬಿಟ್ಟರೆ ಫ್ರೇಮ್ ಒಳಗೆ ಮಾಡಬೇಕಾಗತ್ತೆ. ತುಂಬ ದೊಡ್ಡ ಜವಾಬ್ದಾರಿ. ಆ, ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿ. ಸಬ್ಜೆಕ್ಟ್ ಚೆನ್ನಾಗಿದೆ. ಆ, ರುದ್ರ ಅವ್ರಿಗೂ ಪರಶು ಅವ್ರಿಗೂ ಇಬ್ಬರಿಗೂ ಬೆಸ್ಟ್ ಆಫ್ ಲಕ್ ಹೇಳ್ತೀನಿ. Thank you.
ಎಲ್ಲರಿಗೂ.